ಹಲೋ ಗೈಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ತುಂಬಾ ದಿನ ಆಯಿತು ಈ ಥರ ವಿಡಿಯೋ ಮಾಡಿ. ಆ್ಯಂಡ್ ಇವತ್ತು ವಿಡಿಯೋ ಮಾಡೋ ಕಾರಣ ಬಂದ್ಬಿಟ್ಟು, ಸೊ ಮದುವೆ ಇತ್ತು, ಮದುವೆ ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ಬೇಕಾಯಿತು, ನಾನು ಮರ್ತ್ಕೊಬಿಟ್ಟೆ ಗೈಸ್. ಸೊ ಹಾಗಾಗಿ ಏನೇನು ಪರ್ಚೇಸ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇದು ಕಂಪ್ಲೀಟಾಗಿ ನಾನು ಮೀಶೋದಲ್ಲೇ ನಾನು ಪರ್ಚೇಸ್ ಮಾಡಿದ್ದು, because ನಾನು ಆಲ್ಮೋಸ್ಟ್ ಎಲ್ಲ ರಿವ್ಯೂ ನೋಡಿದೆ. ಸೊ ಫಂಕ್ಷನ್ಸ್ಗೆಲ್ಲ ಮೀಶೋದಲ್ಲೇ ಖರೀದಿ ಮಾಡಿದ್ರು. ಹಾಗಾಗಿ ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ಸಿಂಪಲ್ ಆಗಿ ಗೈಸ್, because ಮದುವೆ ದೇವಸ್ಥಾನದಲ್ಲಿ ಇತ್ತು ಆ್ಯಂಡ್ ಬೀಗರ ಊಟ ಪ್ಲಸ್ ಚಿಕ್ಕದಾಗಿ ಒಂದು ಹಾಗೆ ರಿಸೆಪ್ಷನ್ ಥರ ಮಾಡಿದ್ರು. ಸೊ ಮದುವೆಗೆ ನಾನು ಸ್ಯಾರಿ ವೇರ್ ಮಾಡಿದ್ದೆ. ಆ್ಯಂಡ್ ನಾನು ನಿಮಗೆ ವಿಡಿಯೋಸ್ ನಾನು ನಿಮಗೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಅದು ಬಂದು ನೀವು ನೋಡಿದ್ರಿ, ನಮ್ಮ ಹಸ್ಬೆಂಡ್ ವೆಡ್ಡಿಂಗ್ ಆನಿವರ್ಸರಿಗೆ ನನಗೆ ಗಿಫ್ಟ್ ಮಾಡಿದ್ರು ಸಿಂಪಲ್ ಸ್ಯಾರಿ. ಸೊ ಅದನ್ನೇ ನಾನು ವೇರ್ ಮಾಡಿದೆ. ಅದಾದ್ಮೇಲೆ ಒಂದು ಗೌನ್ ಥರ ಏನಾದ್ರು ತಗೊಳ್ಳೋಣ ಅಂತ ಅನ್ಕೊಂಡೆ ಸೊ ರಿಸೆಪ್ಷನ್ಗೆ. ಹಾಗಾಗಿ ಹಾಗೆ ಮೀಶೋನ ಸ್ಕ್ರಾಲ್ ಮಾಡ್ತಾ ನನಗೊಂದು ಬ್ಯೂಟಿಫುಲ್ ಗೌನ್ ಸಿಕ್ತು. ಆ್ಯಂಡ್ ನಿಜವಾಗ್ಲೂ ಪ್ರೈಸ್ ವರ್ತಿದೆ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ. ಸೊ ಇದು ಬ್ಲ್ಯಾಕ್ ಕಲರ್ ಗೌನ್ ಇದು. ಸೊ ನೋಡಿ, ಆಕ್ಚುಲಿ ಇದು ಕೆಳಗಡೆ ಈ ಡಿಸೈನ್ ಇದೆ, ಸಿಲ್ವರ್ ಟೈಪ್ ಡಿಸೈನ್ ಇದೆ, ಕಾಣಿಸ್ತಾ ಇದೆಯಲ್ಲ? ಸೊ ಇದು ಬ್ಲ್ಯಾಕಿಗೆ ಬಟ್ಟೆ ಕ್ವಾಲಿಟಿ ಕೂಡ ಗೈಸ್ ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಕೊನೆಯಲ್ಲಿ, I mean ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಲಿಂಕ್ ಆಗಿರ್ಬೋದು ಅಥವಾ ಮೀಶೋದಲ್ಲಿ ಹೇಗೆ ಹೋಗಿ ಅದು ಖರೀದಿ ಮಾಡಿದೆ ಅನ್ನೋದು ನಾನು ನಿಮಗೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ತೀನಿ. ಸೊ ನೋಡಿ, ಸೊ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಮೇ ಬಿ 600 ಚಿಲ್ಲರೆ ಇತ್ತು. ಆ್ಯಂಡ್ ಇದಕ್ಕೆ ನನಗೆ ಆ್ಯಕ್ಚುಲಿ ದುಪ್ಪಟ್ಟ ಇಲ್ಲ ಗೈಸ್, ಇದಕ್ಕೆ ನಾನು ಸಪ್ರೇಟಾಗಿ ತೊಗೊಂಡೆ. Because dupatta ಹಾಕೊಂಡು, ಅಂದರೆ ದುಪ್ಪಟ್ಟ ಹಾಕೊಂಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇದು ನಾನು ಸಪ್ರೇಟಾಗಿ ತೊಗೊಂಡೆ. 120ನೋ ಏನೋ ಇತ್ತು. ಸೊ ಇದು ಯೆಲ್ಲೋ, I mean black ಕಲರ್ಗೆ ದುಪ್ಪಟ್ಟ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ನಾನು ತಗೊಂಡೆ. ಇದು ಆಕ್ಚುಲಿ ಇದಕ್ಕೆ ಇನ್ನೊಂದ್ಸಲ ಹೇಳ್ತೀನಿ, ಇದು ಜಸ್ಟ್ ನಿಮಗೆ ಗೌನ್ ಇದೆ, ದುಪ್ಪಟ್ಟ ಇಲ್ಲ. ನಾನು ಇದು ಸಪ್ರೇಟಾಗಿ ತಗೊಂಡೆ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ತಗೊಂಡೆ. ತುಂಬಾನೇ ಚೆನ್ನಾಗಿತ್ತು ಗೈಸ್, ಸಿಂಪಲ್ ಆಗಿ. ಸೊ ಏನು ಜಾಸ್ತಿ ಹೆವಿ ಏನು ಅನಿಸ್ಲಿಲ್ಲ. ಸೊ ಸಿಂಪಲ್ ಆಗಿ ಕ್ಯೂಟ್ ಆಗಿ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಇದಾದ್ಮೇಲೆ ನಾನು ಆಕ್ಚುಲಿ ಚೂಡಿದಾರ ಒಂದು ಸೆಟ್ ತಗೊಂಡೆ. ನನ್ನ ಹಸ್ಬೆಂಡ್ ಅಲ್ವಾ ಟ್ಯಾಕ್ಸು ತಗೋ ಅಂತ ಹೇಳಿದ್ರು, ಹಾಗಾಗಿ ಒಂದು ಚೂಡಿದಾರ ತಗೊಬಿಟ್ಟೆ. ಇದು ನಾನು ಯೂಸ್ ಮಾಡಲಿಲ್ಲ. ಸೊ ಇದು ತುಂಬಾ ಚೆನ್ನಾಗಿದೆ ನೋಡಿ. ಸೊ ಇದು ಫುಲ್ ಕೆಳಗಡೆ ಪ್ಲೇನ್ ಇದೆ ಆ್ಯಂಡ್ ಮೇಲೆ ಡಿಸೈನ್ ಇದೆ. ತುಂಬಾ ಫಂಕ್ಷನ್ಸ್ ಕೂಡ ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು, ಸ್ವಲ್ಪ ರಿಚ್ ಆಗಿ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಾ, ಹತ್ರದಿಂದ ತೋರಿಸ್ತೀನಿ.
ಸೊ ತುಂಬಾನೇ ರಿಚ್ ಆಗಿದೆ. ಆ್ಯಂಡ್ ಮೀಶೋದಲ್ಲಿ ತುಂಬಾನೇ ಇವಾಗ ಗೈಸ್ not bad. ಏನು ಗೊತ್ತಾ, ಕ್ವಾಲಿಟಿ ವೈಸ್ ಕೂಡ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಆ್ಯಂಡ್ ರಿವ್ಯೂ ಕೂಡ ಎಲ್ಲ ತುಂಬಾನೇ ಚೆನ್ನಾಗಿದೆ. ಯಾವುದೋ ಒಂದೊಂದು ಕೆಲವೊಂದು ಪ್ರಾಡಕ್ಟ್ಸ್ ಮಾತ್ರ ನಿಮಗೆ ಡ್ಯಾಮೇಜ್ ಬರ್ಬೋದು. ಸೊ ಅಯ್ಯೋ ಮೀಶೋದಲ್ಲಿ ತಗೋಬೇಕಾ ಲೋಕಲ್ ಅಂತ ಏನೂ ಇಲ್ಲ. ಸಿ, ತುಂಬ ಜನ ಅಂಗಡಿಲಿ ಹೋಗಿ ತಗೋತೀರಾ. ಸೊ ಅಂಗಡಿ ತಗೊಳ್ಳೋದೇ ಮೀಶೋದಲ್ಲಿ ತಗೋತಾ ಇದೀವಿ. ಇನ್ನೂ ಹೇಳ್ಬೇಕಾದ್ರೆ ನಮಗೆ ಸ್ವಲ್ಪ ಕಮ್ಮಿನೇ ಬರುತ್ತೆ. ಅಟ್ಲೀಸ್ಟ್ ನಾವು ರಿಟರ್ನ್ ಮಾಡಬಹುದು. ಆ್ಯಂಡ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಬೇಕೋ ಇವಾಗಂತೂ ಎಲ್ಲ ರೀತಿಯಾದ ಕ್ವಾಲಿಟಿ ಮತ್ತು ನಮ್ಗೆ ಯಾವ ಥರ ಬೇಕು ಕ್ಲಾತ್ಸ್ ಆಗಿರ್ಬೋದು. ಆ್ಯಂಡ್ ಇದು ಕೂಡ ಪ್ರಾಡಕ್ಟ್ಸ್ ಕೂಡ ತುಂಬ ಚೆನ್ನಾಗಿ ಈಗ ಬಿಟ್ಟಿದ್ದಾರೆ. ಸೊ ಪ್ಲೀಸ್ ಹೋಗಿ ಟ್ರೈ ಮಾಡಿ. ಆ್ಯಂಡ್ ಇದು ಕೂಡ ನೋಡಿ, ಕ್ವಾಲಿಟಿ ಚೆನ್ನಾಗಿದೆ. ನಾನು ಸೇಮ್ ಮಿಂತ್ರಾದಲ್ಲಿ ಈ ಥರ ಇದೆ, ಬಟ್ ಅದು ಬೇರೆ ಕಲರು, ಸೇಮ್ ಕ್ವಾಲಿಟಿ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದೊಂದು ಚೂಡಿದಾರ ತಗೊಂಡೆ. ಆ್ಯಂಡ್ ಇದಕ್ಕೆ ಪ್ಯಾಂಟ್ ಬಂದು ನೋಡಿ ಡಿಸೈನ್ ಆಗಿದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ದುಪ್ಪಟ್ಟ. ಸೊ ದುಪ್ಪಟ್ಟ ತೋರಿಸ್ತೀನಿ ನಿಮಗೆ. ದುಪ್ಪಟ್ಟ ಅಂತೂ ತುಂಬಾನೇ ಚೆನ್ನಾಗಿದೆ ಗೈಸ್. ಆಕ್ಚುಲಿ ಇದು ನಾನು ನೀವು ನಂಬ್ತಿರೋ ಇಲ್ವೋ, ನಿಮಗೆ ವೈಷ್ಣವಿ ಗೌಡ ಗೊತ್ತಲ್ವಾ, ಸೀತಾರಾಮ ಸೀರಿಯಲ್, ಅವರು ಈ ಥರ ಡ್ರೆಸ್ ತಗೊಂಡಿದ್ರು. ಆ್ಯಂಡ್ ನಾನು ನೋಡಿ ಸೇಮ್ ಅದೇ ಥರ ಡ್ರೆಸ್ ಮೀಶೋದಲ್ಲಿ ಇತ್ತು, ತಗೊಂಡೆ. ಆ್ಯಂಡ್ ದುಪ್ಪಟ್ಟ ನೋಡಿ ತುಂಬಾನೇ ಚೆನ್ನಾಗಿದೆ ಗೈಸ್. ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ, ನೋ ಕಾಂಪ್ರಮೈಸ್. ಸೊ ಅಯ್ಯೋ ಮೀಶೋದಲ್ಲಿ ಅಯ್ಯೋ ಲೋಕಲ್ ಅಂತ ಏನೂ ಇಲ್ಲ. ಸೊ ಬಜೆಟ್ ಫ್ರೆಂಡ್ಲಿ, ತಗೋಬೋದು, ಯೂಸ್ ಮಾಡ್ಕೋಬೋದು. ಸೊ ಯಾ, ನನಗಂತೂ ತುಂಬಾ ಇಷ್ಟ ಆಯಿತು ಗೈಸ್. ಇಲ್ಲಿ ನೋಡಿ, ಇದು ಡಿಸೈನ್ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ. ಆ್ಯಂಡ್ ಇದಾದ್ಮೇಲೆ ನಾನು ಇದು ಮುಂಚೆನೇ ತೊಗೊಂಡಿದ್ದೆ ಗೈಸ್, ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ತೋರ್ಸಕ್ ಆಗಲಿಲ್ಲ. ಸೊ ಇದೊಂದು ಮೀಶೋದಲ್ಲಿ, ಬಟ್ ಇದನ್ನು ಸೇಮ್ ಬ್ಲ್ಯಾಕ್ ಕಲರೇ, ಅದೇ ತೊಗೊಂಡು ತುಂಬ ದಿನ ಆಗೋಗಿತ್ತು. ಸರಿ, ನಮ್ಮ ವ್ಯೂವರ್ಸ್ಗೆ ತೋರ್ಸೋಣ, ಇಷ್ಟ ಆಗ್ಬೋದೇನೋ ಇದು ಅಂತ. ಸೊ ಮೇಲೆ ಫುಲ್ ಗೋಲ್ಡನ್ ಪ್ರಿಂಟ್ ಇದೆ. ಆ್ಯಂಡ್ ಇದು ಕೂಡ ಪ್ಲೇನ್ ಇದೆ. ಸೊ ಇದು ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್, ಲುಕ್ ವೈಸ್ ಆಗಿರ್ಬೋದು. ಸೊ ಬ್ಲ್ಯಾಕ್ ಅಂದ್ರೆ ಹೇಳಬೇಕಾದ್ರೆ ಮುಂಚೆನೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಸೂಪರ್ ಆಗಿದೆ ಗೈಸ್. ಸೊ ಇದೊಂದು ಜೊತೆ ನಾನು ಜಾಸ್ತಿ ನಾನೇನು ಮದುವೆಗೆ ನಾನು ಪರ್ಚೇಸ್ ಮಾಡಲಿಲ್ಲ. ಸೊ ಇದು ದುಪ್ಪಟ್ಟ. ಸೊ ಯಾ, ಇದು ದುಪ್ಪಟ್ಟ ಇದೆ. ಸೊ ಇಷ್ಟೇ ಗೈಸ್. ಏನಪ್ಪ ಇಷ್ಟು ಸಿಂಪಲ್ ಅಂತ ಅನ್ಕೊಳಕ್ ಹೋಗ್ಬೇಡಿ. ಆ್ಯಂಡ್ ಇದು ನಾನು ನಿಮಗೆ ಫಸ್ಟ್ ಗೌನ್ ತೋರ್ಸೋದಲ್ಲ, ಇದು ಟೈ ಮಾಡಲಿಕ್ಕೆ ಕೂಡ ಇದು ಕೊಟ್ಟಿರ್ತಾರೆ. ಸೊ ನಿಮಗೆ ಬೇಕಾದ್ರೆ ನೀವು ಟೈ ಮಾಡ್ಕೋಬೋದು. ಸೊ ಇಷ್ಟು ನಾನು ಸಿಂಪಲ್ ಆಗಿರೋದು ತಗೊಂಡಿದ್ದು. ಆ್ಯಂಡ್ ಸ್ಯಾರಿ ನಾನು ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ.
ಸೊ ಗೈಸ್, ಸ್ಯಾರಿ ಬಂದು ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮು. ಸೊ ಇದೇ ಸ್ಯಾರಿ ನಾನು ವೇರ್ ಮಾಡಿದ್ದೆ. ಸೊ ಸಿಂಪಲ್ ಆಗಿತ್ತು. ಆ್ಯಂಡ್ ನನಗೆ ತುಂಬ ರೇಷ್ಮೆ ಸ್ಯಾರೀಸ್ ಎಲ್ಲ ಕ್ಯಾರಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದು ಸಿಂಪಲ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದೇ ಸ್ಯಾರಿ ನಾನು ವೇರ್ ಮಾಡಿಕೊಂಡೆ. ಆ್ಯಂಡ್ ಇದಕ್ಕೆ ಬ್ಲೌಸು ಕೂಡ ಅಷ್ಟೇ, ನಾನು ಜಾಸ್ತಿ ಗ್ರ್ಯಾಂಡ್ ಏನು ನಾನು ಸ್ಟಿಚ್ ಮಾಡ್ಕೊಳ್ಳಿಲ್ಲ. ಸೊ ಇದು ಬ್ಲೌಸು ಆ್ಯಂಡ್ ಸಿಂಪಲ್ ಇದೆ ಗೈಸ್. ಹಿಂದ್ಗಡೆ ಒಂದು ಈ ಥರ ಕೊಟ್ಟಿದೆ. ನೀವು ಅನ್ಕೋಬೋದು ಏನಪ್ಪಾ ನಂದಿನಿ ಹೀಗೆ ಅಂತ, ಬಟ್ ಕಂಪೇರ್ ಮಾಡಿದ್ರೆ ನಾನು ಆಲ್ಮೋಸ್ಟ್ ಸಿಂಪಲ್ ಅನ್ನೋಕ್ಕಿಂತ ಹೆಚ್ಚಾಗಿ ಸೊ ನನ್ನ ಹಸ್ಬೆಂಡ್ಗೆ ಹೆವಿ ಲೈಕ್ ಅವ್ರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ಕೂಡ ಓಕೆ ಸಿಂಪಲ್ ಆಗಿರಲಿ ಅಂದ್ಬಿಟ್ಟು ತೊಗೊಂಡೆ. ಸೊ ನಾವೆಲ್ಲ ಸ್ಯಾರೀಸ್ ಎಲ್ಲ ರೇರು ಟೈ ಮಾಡೋದು. ಸೊ ನೋಡೋಣ, ಮುಂದಕ್ಕೆ ಏನಾದ್ರು ಇಷ್ಟ ಆದರೆ ಕಟ್ಕೋತೀನಿ. ಸೊ ಈ ಥರ ಇದೆ ಬ್ಲೌಸು. ಸೊ ಇದೆಲ್ಲ ಏನಿಲ್ಲ, ಜಸ್ಟ್ ಸ್ಯಾರಿಲಿ ಬಂದಿದೆ ಡಿಸೈನು. ಆ್ಯಂಡ್ ಇದ್ರಲ್ಲಿ ನಾನು ಏನು ಮಾಡಿಸ್ಕೊಂಡೆ ಅಂತಂದರೆ, ಇವಾಗೇನು ಟ್ರೆಂಡಿಂಗಲ್ಲಿ ಇದೆಯಲ್ಲ ಗೈಸ್, ಇಲ್ಲಿಂದ ಟೈ ಮಾಡ್ಕೊಳ್ಳೋದು, ಟ್ಯಾಗ್ ಏನದು ಬಿಕಿನಿ ಟ್ಯಾಗ್ ಟೈ ಏನು ಅಂತ ಹೇಳ್ತಾರಲ್ಲ, ಸೊ ಆ ಥರ ಮಾಡಿಸ್ಕೊಂಡಿದ್ದೀನಿ. ಪಿನ್ ಸಿಗಾಕೊಂಡ್ಬಿಟ್ಟಿದೆ. ಸೊ ಯಾ, ಆ ಥರ ಬಿಕಿನಿ ಟೈನ ಇಲ್ಲಿಂದಾನೇ ಕೊಡ್ತಾರೆ. ಸೊ ಇಲ್ಲಿ ಟೈ ಮಾಡ್ಕೊಳ್ಳೋದು ಹೇಗೆ, ಸೊ ಈ ಥರ ಇಲ್ಲಿಂದ ಮುಂದಕ್ಕೆ ಟೈ ಮಾಡ್ಕೊಳ್ಳೋದು. ಸೊ ಬ್ಯಾಕ್ ಟ್ಯಾಗ್ ನಾನು ಕೊಟ್ಟಿಲ್ಲ, ಬ್ಯಾಕ್ ಅದು ನಾರ್ಮಲ್ ಈ ಥರ ಬಟನ್ ಹಾಕಿ ಸ್ಟಿಚ್ ಮಾಡಿದ್ದಾರೆ. ಸೊ ಮುಂದೆಯಿಂದ ಕಟ್ಕೊಳ್ಳೋದು. ಸೊ ಇದು ಸಿಂಪಲ್ ಸ್ಯಾರಿ ನಾನು ವೇರ್ ಮಾಡಿದ್ದು. ಸೊ ಜ್ಯುವೆಲ್ರಿ ನಾನು ತಗೊಂಡಿದ್ದೆ ಗೈಸ್ ಮೀಶೋದಲ್ಲಿ, ಬಟ್ ಅದೇನಾಗಿದೆ ಅಂದರೆ ಕಿತ್ತೋಗ್ಬಿಟ್ಟಿದೆ. ಸೊ ತಗೋಬೇಕಾದ್ರೆ ನನಗೆ ಅದು ಕಿತ್ತೋಗಿತ್ತು, ಬಟ್ ನಾನು ರಿಟರ್ನ್ ಮಾಡಿದ್ರೆ ಇನ್ನು ಬರೋದು ನನಗೆ ಲೇಟ್ ಆಗುತ್ತೆ. ನನ್ನ ಮಂಡೇ ನಾನು ಮದುವೆಗೆ ಹೋಗ್ಬೇಕಾಗಿತ್ತು, ಊರಿಗೆ ಹೋಗ್ಬೇಕಾಗಿತ್ತು. ಸೊ ನನಗೆ ಇದು ಬಂದಿದೆ ಸ್ಯಾಟರ್ಡೆ ಬಂತು. ಸೊ ಇನ್ನು ನಾನು ರಿಟರ್ನ್ ಮಾಡಿ ಅದು ಬರೋದು ಲೇಟ್ ಆಗಿ ಇದು ರಿಟರ್ನ್ ಕೊಟ್ಟು ನಾನು ತೊಗೊಂಡು ಆಮೇಲೆ ಅಲ್ಲಿ ತೊಗೊಳಕ್ ಆಗೋದಿಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಅದು ನಾನು ತೊಗೊಂಡಿದ್ದೆ. ಸೊ ವೇರ್ ಮಾಡಿ ಏನು ಮಾಡಿದೆ, ಬಂದು ನಾನು ರಿಟರ್ನ್ ಮಾಡಿಬಿಟ್ಟೆ. ಆ್ಯಕ್ಚುಲಿ ಅದು ನನಗೆ ಅಡ್ಜಸ್ಟ್ ಅದು ಕಿತ್ತೋಗ್ಬಿಡ್ತಿತ್ತು, ಇನ್ನು ಕಾಸು ಕೊಡೋದು ಕೂಡ ವ್ಯರ್ಥ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆ್ಯಂಡ್ ನಾನು ನಿಮಗೆ ಗೌನ್ ತೋರಿಸಿದ್ರೆ ಸೇಮ್ ಗೌನ್ ನಾನು ವಾರಗೀತಿ ಕೂಡ ತೊಗೊಂಡಿದ್ಲು, ಅವಳೊಂದು ಸೆಟ್ ತೋರಿಸ್ದೆ. ಸೊ ಈ ವಿಡಿಯೋ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೋಗಿ ತೊಗೊಳ್ಳೋದು ಅಂತ. ನಾನು ನಿಮಗೆ ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಸೊ ಪ್ಲೀಸ್ ನೋಡಿ ಆ್ಯಂಡ್ ಬೈಕೋಬೇಡಿ, ಏನಪ್ಪ ಇಷ್ಟು ಸಿಂಪಲ್ ಆಗಿರೋ ತೊಗೊಂಡಿದ್ದಾರೆ, ಅಯ್ಯೋ ಹಾಗೆ ಹೀಗೆ ಅಂದ್ಬಿಟ್ಟು. ಸೊ ಇಷ್ಟು this is what ಇಷ್ಟೇ. ಸೊ ನಮ್ಮ ಮದುವೆದು ಬಜೆಟ್ ಪ್ಲಸ್ ಈ ಥರ ನಾನು ರೆಡಿ ಆಗಿದ್ದು. ಸೊ ಹೋಪ್ ನಿಮ್ಗೆ ಏನಾದ್ರು ಇಷ್ಟ ಆದರೆ ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೇಳಿ. ಸೊ ನಾನು ನಿಮಗೆ ಲಿಂಕ್ನ ಪ್ರೊವೈಡ್ ಮಾಡ್ತೀನಿ. ಆ್ಯಂಡ್ this is simple ನಾನು ಹೋಗಿದ್ದು. ಆ್ಯಂಡ್ ಈ ಮದುವೆಗೆ ನಾನು ಆ್ಯಕ್ಚುಲಿ ಮೇಕಪ್ ಅವ್ರಿಗೆ ಹೇಳಿದ್ದೆ ಗೈಸ್ ಮುಹೂರ್ತಕ್ಕೆ. ಸೊ ತುಂಬ ವರ್ಷ ಆಗೋಗಿತ್ತು ನನ್ನ ಮದುವೆ, ನನ್ನ ಅಕ್ಕನ ಮದುವೆ ಇತ್ತು, ಅವಳದು ಒಂದು 5-6 ವರ್ಷ ಆಯಿತು. ಸೊ ಆ ಟೈಮಲ್ಲೇ ನಾನು ಮೇಕಪ್ ಹಾಕ್ಕೊಂಡಿದ್ದು. ಸೊ ಸರಿ ಅಂದ್ಬಿಟ್ಟು ನನ್ನ ಸ್ಯಾರಿ ಎಲ್ಲ ಸರಿಯಾಗಿ ಚೆನ್ನಾಗಿ ಉಡ್ಕೋಕ್ಕೆ ಬರೋದಿಲ್ಲ. ಸೊ ತನು ಅಂತ ಮೇಕಪ್ ಆರ್ಟಿಸ್ಟ್, ನಾನು ನಿಮ್ಗೆ ಅದನ್ನ ತೋರಿಸ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅವ್ರು ಬಂದು ನನಗೆ ಮೇಕಪ್ ಮಾಡಿದರು, ನನಗೆ ಮತ್ತು ನನ್ನ ವಾರಗತಿಗೆ, ಮದುವೆ ಹೆಣ್ಣಿಗೆ ಮತ್ತು ಇನ್ನೊಬ್ಬರು ಅಕ್ಕಂಗೆ. ಸೊ ತುಂಬ ಚೆನ್ನಾಗಿ ಮಾಡಿದರು. ನಾನು ನಿಮಗೆ ನಾಳೆ ವೀಡಿಯೋ ಅದನ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್. ಸೊ ಗೈಸ್, ಈಗ ನಾನು ನಿಮಗೆ ತೋರಿಸ್ತೀನಿ. ಸೊ ನಾನು ಮದುವೆಗೆ ಮೀಶೋದಲ್ಲಿ ಏನೇನು ಆರ್ಡರ್ ಮಾಡಿದೆ ಅಂದ್ಬಿಟ್ಟು. ಸೊ my ಆರ್ಡರ್ಸ್ಗೆ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ನಾನು ಈ ಚೈನ್ ಆರ್ಡರ್ ಮಾಡಿದೆ. ಆ್ಯಕ್ಚುಲಿ ಅದು ರೀಫಂಡ್ ಆಗಿದೆ, because ಅದು ಕಿತ್ತೋಯ್ತಂತ. ಸೊ ಇದು ಆ್ಯಕ್ಚುಲಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು, ಬಟ್ 652 ರೂಪಾಯಿ. ತುಂಬಾ ಚೆನ್ನಾಗಿತ್ತು. ಬಟ್ ಏನಾಗಿತ್ತು, ಅದು ಕಿತ್ತೋಗ್ಬಿಟ್ಟಿತ್ತು. ಹಾಗಾಗಿ ನಾನು ರಿಟರ್ನ್ ಮಾಡಬೇಕಾಗಿತ್ತು. ಸೊ ರಿಟರ್ನ್ ಮಾಡಿಬಿಟ್ಟಿದ್ದೆ, ಬಟ್ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಆ್ಯಂಡ್ ಇದಾದಮೇಲೆ ಸೊ ನೆಕ್ಸ್ಟು ನಾನು ನಿಮಗೆ ನೋಡಿ, ಇದೆ ನಾನು ತೊಗೊಂಡಿದ್ದು ಬಟ್ಟೆ. ನಾನು ನಿಮಗೆ ತೋರಿಸಿದ್ನಲ್ಲ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದ ಒಂದು ಇರೋ ಥರ ಕೊಡ್ತಾರೆ ಸೊಂಟಕ್ಕೆ ಕಟ್ಕೊಳ್ಳಿಕ್ಕೆ. ಆ್ಯಂಡ್ ಇದನ್ನೆಲ್ಲ ತುಂಬಾ ಚೆನ್ನಾಗಿದೆ ಗೈಸ್, ನೋ ಕಾಂಪ್ರಮೈಸೇ ಇಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. 733 ರೂಪಾಯಿ. ಆ್ಯಂಡ್ ಇದು ಆದಮೇಲೆ ನಾನು ವಾರಗಿತ್ತಿ ನಾನು ಸೇಮೆ ತೊಗೊಂಡ್ವಿ. ಆ್ಯಂಡ್ ನಾನು ನಿಮಗೆ ತೋರಿಸಿದ್ನಲ್ಲ, ಇದೊಂದು ಚೂಡಿದಾರ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು 606 ರೂಪಾಯಿ ಆಗಿತ್ತು. ಸೊ ನೆಕ್ಸ್ಟು ಇದಾದಮೇಲೆ ದುಪಟ್ಟ ನಾನು ನಿಮಗೆ ಹೇಳೋದ್ನಲ್ಲ. ಸೊ ಇಲ್ಲಿ ದುಪಟ್ಟ ಇದು 168 ರೂಪಾಯಿ ಇದು ದುಪಟ್ಟ. ಸೊ ಚೆನ್ನಾಗಿದೆ. ಆ್ಯಂಡ್ ಇದಾದಮೇಲೆ ನಾನು ಒಂದು ಮಾಟಿ ತೊಗೊಂಡಿದ್ದೀನಿ ಗೈಸ್. ಮಾಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಾ, ಆ ಓಲೆಗೆ ನಾನು ಒಂದು ಮಾಟಿ ತೊಗೊಂಡೆ, 188 ರೂಪಾಯಿ. ಆ್ಯಕ್ಚುಲಿ ಅವತ್ತು ಕಮ್ಮಿ ಇತ್ತು, ಸೊ ಇವಾಗ ಜಾಸ್ತಿ ಆಗಿದೆ. ಆ್ಯಂಡ್ ಇದಾದಮೇಲೆ ನಾನು ವಾರ್ಗಿತಿ ಒಂದು ಸೆಟ್ಟು ತೊಗೊಂಡ್ರು. ನಾನೇ ಬುಕ್ ಮಾಡಿದೆ, ಅವಳು ದುಡ್ಡು ಕೊಟ್ಟಳು. ಸೊ ನಾನೇ ಬುಕ್ ಮಾಡಿದ್ದು. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಗೊತ್ತಾ, ನಾನು ಬಳೆ ಎಲ್ಲ ಸ್ವಲ್ಪ ಪರ್ಚೇಸ್ ಮಾಡಬೇಕಾಗಿತ್ತು. ಅಂಗಡಿಗೆ ಹೋಗಿ, ಲೋಕಲ್ ಅಂಗಡೀಲಿ ಹೋಗಿ ಕೇಳಿದ್ದಕ್ಕೆ ಇದಕ್ಕೆ 1500 ರೂಪಾಯಿ ಹೇಳಿದ್ರು ಗೈಸ್. ಸೊ ನನಗೆ ಶಾಕ್ ಆಯಿತು, ಏನಪ್ಪ ಸಾವಿರ, ಸೇಮ್ ಏನೂ ಚೇಂಜಸ್ ಇಲ್ಲ, 1600 ರೂಪಾಯಿ ಹೇಳಿದ್ಬಿಟ್ರಲ್ಲಪ್ಪ. ಇಲ್ಲಿ ನೋಡ್ರೆ ಬರೀ 488 ರೂಪಾಯಿ ಇದೆ ಗೈಸ್. ಯಪ್ಪ, ಇಷ್ಟು ಮೋಸ ಮಾಡ್ತಾರಂತ ಈಗ ಗೊತ್ತಾಯಿತು. ಆ್ಯಂಡ್ ನಾನು ವಾರಗಿತ್ತಿ ಮಗಳಿಗೆ ಒಂದು ಬಟ್ಟೆ ತೊಗೊಂಡ್ವಿ, ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮಗುಗೆ. ಸೊ ಇಷ್ಟು ನಾವು ಪರ್ಚೇಸ್ ಮಾಡಿದ್ದು. ನಿಮ್ಗೆ ಇಷ್ಟರಲ್ಲಿ ಯಾವುದಾದ್ರೂ ಲಿಂಕ್ ಬೇಕಂದರೆ ದಯವಿಟ್ಟು ನನ್ನ ಇದಕ್ಕೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಇದೊಂದು ಸಿಂಪಲ್ ಚೈನ್ ಮಗುಗೆ ಅಂತ ತೊಗೊಂಡ್ವಿ. ಸೊ 137 ರೂಪಾಯಿ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ನೋಡ್ತಾ ಇದ್ದೀರಾ, ಇಷ್ಟು ನಾವು ಪರ್ಚೇಸ್ ಮಾಡಿದ್ದು ಸಿಂಪಲ್ ಐಟಮ್ಸ್. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನಗೆ ಲಿಂಕ್ ಕಳಿಸಿ ಅಂತ ಹೇಳಿ, ನಾನು ನಿಮಗೆ ಕಳಿಸ್ತೀನಿ. Okay, thank you.